ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಬದಲಾಯಿಸಿದೆ ರಾಜ್ಯ ಸರ್ಕಾರಕ್ಕೆ ಬದಲಾಯಿಸ್ತಕ್ಕಂಥ ಅಧಿಕಾರ ಇದೆ ಅದನ್ನ ಮಾಡಿದ್ದೀವಿ ಬಟ್ ಅದಕ್ಕೊಂದು ಇತಿಹಾಸ ಇತ್ತು ಅದನ್ನ ತಿರುಚಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಈಗ ಅವರು ಯಾವ ಇತಿಹಾಸ ಇತ್ತು ಅದಕ್ಕೆ ರಾಮನಗರಕ್ಕೆ ರಾಮನಗರ ಜಿಲ್ಲೆ ಮಾಡುವಾಗ ಇವೆಲ್ಲವೂ ಕೂಡ ಕ್ರಿಶಿಯನ್ಗಳು ಜನ ಅಭಿಪ್ರಾಯದ ಮೇಲೆ ಮಾಡಿದ್ದಾರೆ ಜನ ಅಭಿಪ್ರಾಯ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಅಂತ ಹೇಳಿ ಮಾಡಿದ್ದಾರೆ ಇಡೀ ರಾಜ್ಯದಲ್ಲಿ ತಮಿಳುನಾಡು ಕೇಸರ ಇಡೀ ಅದಾಗೆ ಇನ್ನಾಗಿ ಅಡರ್ಟ್ ಮಾಡುವಂತ ಮಾಡಲಿ ನಾನು ತನಿಖೆ ಮಾಡಬೇಡಿ ಕಪ್ಪೋಣ ಇದ್ದರೆ ಮತ್ತೆ ಚೆಕ್ ಹೋಗ್ಬೇಡಿ ಅಂತ ಹೇಳಕ್ಕೆ ಹೋಗಲ್ಲ ನಾನು ಇನ್ಕಮ್ ಟ್ಯಾಕ್ಸ್ ಹೇಳಕ್ಕೆ ಹೋಗಿ ಬಟ್ ನೀವು ರಾಜಕೀಯ ದುರುದ್ದೇಶದಿಂದ ಮಾಡೋಕ್ಕೆ ಹೋಗ ರಾಜಕೀಯ ದುರುದ್ದೇಶ ಇಟಿಕೆಟ್ಟು ಮಾಡೋಕ್ಕೆ ಹೋಗುವ ಅಭ್ಯಾಸ ಈ ಸಂಸ್ಥೆಗಳಿರೋದೇ ಅದಕ್ಕೋಸ್ಕರವಿಲ್ಲ ಕಪ್ಪೋಣ ಅಂತ ಹೇಳ್ಬಿಟ್ಟಕ್ಕೆ ಸಂಸ್ಥೆಗಳು ಈಗ ಪರಮೇಶ್ವರ ಈಗ ಪರಮೇಶ್ವರ್ ಅದು ಬಹುಶಃ ರಾಜಕೀಯ ಪ್ರೇರಿತ ಅಂತ ಅನಿಸುತ್ತೆ ಅಲ್ಲ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ ಮಾಡಿದ್ರೆ ಅವರು ನೀವು ಒಬ್ಬ ಮಿತಿಯನ್ನ ನೀರ್ತಾ ಇದ್ದೀವಿ ಗೊತ್ತಿಲ್ಲ ನನಗೆ ಐ ಡೋಂಟ್ ನೋಕ್ಷ ಕೇಸ್ ಬಟ್ ಅವರ ಅಬ್ಸರ್ವೇಷನ್ನು ಯಾವ ಕಾರಣಕ್ಕೆ ಯಾವಾಗ ಮಾಡ ಆಧಾರದ ಮೇಲೆ ಮಾಡಿದ್ದಾರೆ ಅನ್ನೋದು ಆ ಟೆಂಟ್ ನೋಡ್ಬೇಕು ಆರ್ಡರ್ಸ್ ಡಿಟೇಲ್ಸ್ ನೋಡ್ಬೇಕು ಅದಕ್ಕ ಜಾಸ್ತಿ ಆಗೋದು ಕ್ರಮ ತಗೊಳ್ತೀವಿ ಒಬ್ಬ ಕಾನೂನು ರೀತಿ ಕ್ರಮ ತಗೊಳ್ಳಲೇಬೇಕು ಅಪರಾಧಗಳು ಕಡಿಮೆ ಆಗಿದೆ ಬಿಜೆಪಿಯವರ ಕಾಲಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಕಾಲದಲ್ಲಿ ಕಡಿಮೆ ಆಗಿದೆ ಸೊ ಅದರಿಂದ ಅಪರಾಧಗಳನ್ನು ಸಂಪೂರ್ಣವಾಗಿ ಇಲ್ದಾಗ ಮಾಡಿಬಿಡ್ತೀವಿ ಅಂತ ಹೇಳಕ್ ಹೋಗಲ್ಲ ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಸಿಂಗಾಪೂರ್ ಹಾಂಕಾಂಗ್ ಎಲ್ಲ ಕೋವಿಡ್ ಕೇಸ್ಗಳು ಜಾಸ್ತಿ ಆಗಿದೆ ಸೆಂಟ್ರಲ್ ಗೌರ್ಮೆಂಟ್

ದೇಣಿಗೆ ಕೊಟ್ಟು ವಿಚಾರ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ಸರ್ ಅವರ ಕ್ರಮಕ್ಕೆ ಯಾರು ರೇವಂತ್ ರೆಡ್ಡಿ ಮತ್ತೆ ನಾಲ್ವರ ವಿರುದ್ಧ ಸರ್ ಯಂಗ್ ಇಂಡಿಯಾ ಲಿಮಿಟೆಡ್ ಅದಕ್ಕೆ ದೇಣಿಗೆ ಕೊಟ್ಟರು ಅನ್ನೋ ಕಾರಣಕ್ಕೆ ಕೊಡೋದು ತುಪ್ಪ ದೇಣಿಗೆ ಕೊಡೋದು ತುಪ್ಪ ಇರಲ್ಲ